ಗೈಸ್, ಪೆಟ್ರೋಲ್ ಇಲ್ಲ, ಸ್ವಲ್ಪ ಇರುದು. ಆದ್ರೂ ಹೋಗ್ತಾ ಇದ್ದೇವೆ. ಎಲ್ಲಿಯಾದ್ರೂ ನಡುವಲ್ಲಿ ಬಾಕಿ ಆದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೀರಲ್ಲ. ಕೆಲವು ದಿನಗಳ ನಂತರ ಗೋಲ್ಗೊಪ್ಪ ತಿನ್ಲಿಕ್ಕೆ ಬಂದಿದ್ದೇವೆ ಗೈಸ್. ಮತ್ತೆ ಯಾರಿಗೆ ಸಹ ಹೇಳ್ಬೇಡಿ, ಇಲ್ಲೊಂದು ಮರ ಉಂಟು, ಅದ್ರ ಅಡಿಯಲ್ಲಿ ಭೂತ ಉಂಟಂತೆ. ತೂಲೆ ಗೈಸ್. ಹಾ ನೋಡಿ ಗೈಸ್, ನಾವು ಮಿತ್ತೂರು bridge.
Hi, welcome back to Vijay Kavitha's World YouTube channel.
ಯಾನ್ ನ್ಯೂಸ್.
So ನನ್ನ ಐಡಿ ಹಾಕೊಂಡು ಶೋ ಮಾಡ್ತಿದ್ದಾಳೆ.
ನನ್ನ ಹೆಲ್ಮೆಟ್ ದೊಡ್ಡದುಂಟು, ನನ್ನ ಹೆಲ್ಮೆಟ್ ದೊಡ್ಡದುಂಟು.
ನಿನ್ನ ತಲೆ ದೊಡ್ಡದಲ್ಲ, ಹಾಗೆ ಹೆಲ್ಮೆಟ್ ಕೂಡ ದೊಡ್ಡದು.
ತೂಲೆ ಜಾರು ನೀ.
ಸೊ ಏನಂತ ಹೇಳಿದರೆ, ಇವತ್ತು ನಾವು ಪುತ್ತೂರಿಗೆ ಹೋಗ್ತಾ ಇದ್ದೇವೆ. ಸೊ ಸ್ವಲ್ಪ ತರಕಾರಿ ಎಲ್ಲ ಆಗಬೇಕಿತ್ತು, ಮತ್ತು ಕೆಲವೊಂದು ಕೆಲಸ ಎಲ್ಲ ಉಂಟು. ಸೊ ಹಾಗಾಗಿ ಹೋಗ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಗೈಸ್, ಪೆಟ್ರೋಲ್ ಇಲ್ಲ, ಸ್ವಲ್ಪ ಇರುದು. ಆದ್ರೂ ಹೋಗ್ತಾ ಇದ್ದೇವೆ. ಎಲ್ಲಿಯಾದ್ರೂ ನಡುವಲ್ಲಿ ಬಾಕಿ ಆದ್ರೆ ನಮ್ಮನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬರ್ತೀರಲ್ಲ.
ಇನ್ನು 7 ಕಿಲೋಮೀಟರ್ ಉಂಟು ಪೆಟ್ರೋಲಿಗೆ ಹೋಗ್ಲಿಕ್ಕೆ.
ಇನ್ನು 7 ಕಿಲೋಮೀಟರ್ ಉಂಟಂತೆ ಪೆಟ್ರೋಲ್ಗೆ ಹೋಗ್ಲಿಕ್ಕೆ. ನನ್ನ ಹೆಲ್ಮೆಟ್ ಕೂಡ ಸರಿ ಇಲ್ಲ, ಡಬ್ಬ ಸಚಿನ್ ಅಣ್ಣದ್ದು. ನಾವಿಲ್ಲಿ ಹೋಗ್ತಿದ್ದೇವೆ, ಎಲ್ಲಿಯಾದ್ರೂ ಬಾಕಿ ಆದ್ರೆ ದೂಡ್ಬೇಕಷ್ಟೇ. ನಮಗೆ ಸಾಮಾನ್ ತರ್ಲಿಕ್ಕೆ ಉಂಟು ಪುತ್ತೂರಿಂದ, ಅಂದ್ರೆ ವೆಜಿಟೇಬಲ್ಸ್. ಹಾ ಗೈಸ್, ನಾವು ಹೇಗಾದ್ರೂ ಇಲ್ಲಿವರೆಗೆ ಬಂದ್ವಿ. ಪುಣ್ಯ ನಮ್ಮದು, ಪೆಟ್ರೋಲ್ ಪಂಪ್ ಹೊರಗೆ ಪೆಟ್ರೋಲ್ ಉಳೀತು, ಇಲ್ಲಾಂದ್ರೆ ದೂಡಿಕೊಂಡು ಬರ್ಬೇಕಿತ್ತು.
ಪುತ್ತೂರಿಗೆ ಫಸ್ಟ್ ಟೈಮ್ ಹೋಗ್ತಿದ್ದೇನೆ ಗೈಸ್.
ಎಲ್ಲಿಗೆ?
ಪುತ್ತೂರಿಗೆ ಆಫ್ಟರ್ ಲಾಂಗ್ ಟೈಮ್ first time.
ಹಾ, ಪುತ್ತೂರಿಗೆ ಆಫ್ಟರ್ ಲಾಂಗ್ ಟೈಮ್ ಹೋಗ್ತಿದ್ದಾರೆ. ಪೆಟ್ರೋಲ್ ಪಂಪಿಗೆ ಬಂದ್ವಿ. ಲಾಂಗ್ ಟೈಮ್ ಕಬಕಕ್ಕೆ ಪಿಂಕಿ ಅಕ್ಕ ಬಂದಿದ್ದಾರೆ, ಅದು ಸಹ ಸ್ಕೂಟಿಯಲ್ಲಿ. ಅವರಿಗೆ ನಿಜವಾಗ್ಲೂ ಗಾಡಿ ಬಿಡ್ಲಿಕ್ಕಿಲ್ಲ, ಎಷ್ಟು ಅಹಂಕಾರ ನೋಡಿ. ಓ ಹೆಣ್ಮಗು ಹೆಣ್ಮಗು. ಹಾ, ಇತ್ತ ಟ್ರೆಂಡ್. ಓ ಹೆಣ್ಮಗು ಹೆಣ್ಮಗು ಅಂತ ದಾದಂಗ್ ಗೊತ್ತು ಜಿಂಕ್ಲ. ಕೆಲವು ದಿನಗಳ ನಂತರ ಗೋಲ್ಗೊಪ್ಪ ತಿನ್ಲಿಕ್ಕೆ ಬಂದಿದ್ದೇವೆ. ನೋಡಿ ಹೇಗೆ ಮಾಡುದು ನೋಡಿ.
ಬಾ ಬೊಕ್ಕ ಮನ್ಪಲ್.
ಗಪ್ಪ ತಿಂದು.
ತುಂಬ ದಿನ ಆಗಿತ್ತಲ್ಲ, ಹಾಗೆ ತಿಂದು ತಿಂದು ಖುಷಿ.
ಬಾಯಿ ಹೆಲ್ಮೆಟ್ದ ವೈವಟ ಒಂದು. ನಾವು ಪುತ್ತೂರಿಗೆ ರೀಚ್ ಆದ್ವಿ ನೋಡಿ. GL mall ಹತ್ರ ಹೋಗ್ತಾ ಇದ್ದೀವಿ.
ಮೂಜಿ ಗಾಡಿ ಅಂಡದ ಕಡಂಜಿ ಓಮಿನಿ ಎಂದು ಕಾರ್. ಇಲ್ಲಿ ನೋಡಿ ನೀವು, ಇಲ್ಲಿ ಚೆನ್ನೈ ಶಾಪಿಂಗಿಗೆ ಬನ್ನಿ, ಕಮ್ಮಿ ಕಮ್ಮಿ ಡ್ರೆಸ್ ಸಿಗ್ತದೆ, ಕಮ್ಮಿ ಕಮ್ಮಿಗೆ ಡ್ರೆಸ್ ಸಿಗ್ತದೆ ಇಲ್ಲಿ. ಆದ್ರೆ ಚಂದ ಇಲ್ಲ, ಶರ್ಟ್ ಮಾತ್ರ ಸೋಕಿಪ್ಪುನೆ ಬಾಯ್ಸ್ನ. ಹಾ, ಇಲ್ಲಿಗೆ ಬನ್ನಿ, 200 ಎಲ್ಲದಕ್ಕೆ ಸಹ. ನೀವೆಂತ ಮಾಡುದು?
ನೀನೆಂತ ಮಾಡುದು?
ನಾನು ವಿಡಿಯೋ ಮಾಡುದು. ನಾವು ತರಕಾರಿ ತಗೊಳ್ಳಿಕ್ಕೆ ರಿಲಯನ್ಸ್ಗೆ ಬಂದಿದ್ದೇವೆ. ಗೈಸ್, ನಾವು ಈಗ ಶಾಪಿಂಗ್ ಎಲ್ಲ ಮುಗಿಸಿ ಹೋಗ್ತಾ ಇದ್ದೇವೆ, ರಿಟರ್ನ್ ಮನೆಗೆ ಹೋಗ್ತಾ ಇದ್ದೇವೆ. ಎಷ್ಟು ಹೊತ್ತಾಯ್ತು, ನಂಗೆ ಬಚ್ಚಿ ಹೋಯ್ತು. ಏ, ಅಲ್ಲಿ ನೋಡಿ ಗೈಸ್, ಜೋಕರ್ ನಮ್ಮ ನೋಡ್ತಿದ್ದಾರೆ. ಬೇಗ ಪೋಂಡ ತೋಚುಂಡು. ಶ್ಯೆ, ಅವು ನಮ್ಮೆಡ್ದು ಸ್ಪೀಡ್ ಉಂಡಿ, ನಮ್ಮ ಅವರ್ತಿ ಸ್ಪೀಡ್ ಬ್ರೇಕ್ ಸಹ ಇಲ್ಲ ಗೈಸ್, ಬ್ರೇಕ್ ಸಹ ಇಲ್ಲ. ಮತ್ತೆ ಎಂತ ಉಂಟು ತೋರಿಸ್ಲಿಕ್ಕೆ? ಗೈಸ್, ನನ್ನ ಅಜ್ಜಿ ಮನೆಗೆ ಇಲ್ಲಿಂದ ಹೋಗ್ಬೇಕು. ನಾವಾಗ ಇದೇ ರೂಟಿಂದ ಹೋದದ್ದು. ಅಲ್ಲಿ ನೋಡುವಾಗ ಮಟ್ ರೋಡ್, ಅಬ್ಬೋ, ನಾವು ಬೀಳದು ಪುಣ್ಯ. ಇಲ್ಲಿ ನೋಡಿ ಗೈಸ್, ಎಲ್ಲ ಅಂಗಡಿ ಎಲ್ಲ ಮುಚ್ಚುತ್ತಿದ್ದಾರೆ. ಕುಕ್ಕುಂಟು ನೋಡಿ, ಕುಕ್ಕಿನ ಮುಡಿ ಕುಕ್ಕು, ಅದ್ರ ಅಂಗಡಿ ಎಲ್ಲ ಬಂದ್ ಮಾಡಿತ್ತು. ಇಷ್ಟು ಕಷ್ಟಪಟ್ಟು ನಾನು ಫ್ರಂಟ್ ಕ್ಯಾಮರಾ ಆನ್ ಮಾಡಿದ್ದೇನೆ ನೋಡಿ. ಮುಂದೆ ಬಸ್ ಬರ್ತಾ ಉಂಟು. ಬಸ್ ಹೋಗ್ಲಿ, ಬಸ್ ಹೋಗ್ಲಿ.
ಕಾರಿನವನೆಲ್ಲ ನಡು ರೋಡಲ್ಲೇ ಬರ್ತಾರೆ.
ಹೌದು ಗೈಸ್, ನಾನು ಇಷ್ಟು ಕಷ್ಟಪಟ್ಟು ಇಲ್ಲಿ ಎಂತ ಫ್ರಂಟಿಗೆ ಅವರು ಆನ್ ಮಾಡಿದ್ದೇನೆ ನೋಡಿ. ಈಗ ಯಾರು ಸಹ ಬರ್ತಿಲ್ಲ ಗಾಯ್ಸ್.
ಕಾರಿನವ.
ಖಾಲಿ ರೋಡ್.
ಒಂದು ಕೈ ಉಳಿಬೇಕಾದ್ರೆ
ಆ ಡ್ಯೂಕ್ ಎಲ್ಲ ಹೋಗ್ತಾ ಉಂಟು ಗಾಯ್ಸ್. ಡ್ಯೂಕ್ ಎಲ್ಲ ಹೋಗ್ತಾ ಉಂಟು ಗಾಯ್ಸ್. ಹಿಂದೆ ಹಿಂದೆ ನೋಡಿ, ಹಿಂದೆ ನೋಡಿ ಗಾಯ್ಸ್. ಇಷ್ಟು ಕಷ್ಟಪಟ್ಟು ನಾನು ಲಾಗ್ ಮಾಡ್ತಿದ್ದೇನೆ. ಓ, ಹಿಂದೆಲ್ಲ. ಗಾಯ್ಸ್, ನಿಮಗೊಂದು ವಿಷಯ ಗೊತ್ತುಂಟಾ? ಕವಿತಕ್ಕನ ಗಂಡನ ಮನೆಗೆ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ. ಕವಿತಕ್ಕನ ಗಂಡನ ಮನೆಗೆ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ. ಎನ್ನ ಫೋಟೋ ಮೂಲ್ ಬಾರ್ದಿರಿ. ನನ್ನ ಫೋಟೋ ಇಲ್ಲಿ ಹಾಕಿದ್ದಾರೆ, ಯಾಕೆ ಗೊತ್ತಿಲ್ಲ. ನನ್ನ ಫೋಟೋ ಇಲ್ಲಿ ಹಾಕಿದ್ದಾರೆ. ಕಬಕಡ್ ಪೊಲೀಸ್ ಇಪ್ಪ ಇರತ್ತ, ಹೆಲ್ಮೆಟ್ ಹಾಕ್ದಿಜ್ಜಿ. ಇದೆಲ್ಲ ನಮ್ದೇ, ಇಲ್ಲೆಲ್ಲ ನಿಂತಿದೆಲ್ಲ, ಇದೆಲ್ಲ ನಮ್ದೇ. ಆ ಇಲ್ಲಿ ನೋಡಿ, ಕೇಳುದಿಲ್ಲ ನೀವು ಹೇಳುದು ಸುಮ್ಮನೆ. ನಿಮಗೆ ಅವ್ರು ದೊಡ್ಡಪ್ಪ ಹಾಕ್ಬೇಕಲ್ಲ. ದಾಯಿ ಅಂಚಲ ತೂಪೆರೆ ನಾನು. ಫೈನಲಿ ನಾವು ಕಬಕ ರೀಚ್ ಆದ್ವಿ ಗಾಯ್ಸ್. ಪೊಲೀಸ್ ಇಲ್ಲರ ಹೆಲ್ಮೆಟ್ ಆಡೋಣ ಬೇರೆ. ಅವಳು ಇಲ್ಲಿ ಪಾಡಂಡೆ ಪೊಯ್, ಪಾಡಂಡೆ ಪೊಯ್. ನೋಡಿ, ಅಲ್ಲೇ ಕೂತಿದ್ದಾರೆ. ಮತ್ತೊಂದು ವಿಷಯ ಗೊತ್ತುಂಟಾ? ಕವಿತಕ್ಕನ ಗಂಡನ ಮನೆಗೆ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ. ಹಾ? ಬಾರ್. ಹಾ? ಹಾ. ಹಾ ಹಾ ಅಂಚನ. ಮತ್ತೆ ನಿಮಗೆ ಕಬಕದಲ್ಲಿ ಎಲ್ಲಿ ಆದ್ರೂ ಬರುವಾಗ ಬಾಜೆಲ್ಲ ಆದ್ರೆ ಇಲ್ಲಿ ಕರ್ಂಬ ಜ್ಯೂಸ್ ಉಂಟು, ಕುಡೀರಿ ಆಯ್ತಾ? ಜೋರ್ ಬಾಜೆಲ್ಲ ಆದ್ರೆ. ನನಗೆಲ್ಲ ಪೊಲೀಸ್ ಇಪ್ಪ ಇರತ್ತ ಹೆಲ್ಮೆಟ್ ಅಪ್ಪೆ. ಗಾಯ್ಸ್, ಕಬಕ ಕರಿತಿ, ಕಬಕ ಕರಿತಿ. ಪಾಪ, ಇವರಿಗೆ ಡ್ರೈವ್ ಮಾಡಿ ಬಚ್ಚಿದಂತೆ. ನಂಗೆ ಸ್ಕೂಟಿ ಬಿಡ್ಲಿಕ್ಕೆ ಬರುದಿಲ್ಲ, ನಂಗೆ ಬೈಕ್ ಮಾತ್ರ ಬರುದು.
ಪೊಕ್ಕಡೆ ಎಲ್ಲ.
ಹಾಗಾಗಿ ನಂಗೆ ಆಗುದಿಲ್ಲ ಗೈಸ್.
ಎಲ್ಲ ಪೊಕ್ಕಡೆ ಗೈಸ್, ಇವಳು ಹೇಳುದನ್ನೆಲ್ಲ ನಂಬಬೇಡಿ ಆಯ್ತಾ?
ನಂಗೆ ಡ್ಯೂಕ್ ಮಾತ್ರ ಬಿಡ್ಲಿಕ್ಕೆ ಬರುದು, ಡಿಯೋ ಬರುದಿಲ್ಲ ಗೈಸ್. ಅದಕ್ಕೆ ನಾನು ಅವರ ಹತ್ರ ಹೇಳಿದೆ ಸಾರಿ ಅಂತ.
ಇದು ಲಾರಿ ಬಿಡ್ಲಿಕ್ಕೆ ಬರ್ತದೆ, ಕಾರ್ ಬಿಡ್ಲಿಕ್ಕೆ ಬರುದಿಲ್ಲ ಅಂತ ಹೇಳಿದಾಗ ಆಗಿದೆ.
ಲಾರಿ ಬರ್ತದೆ, ಕಾರ್ ಬರ್ತಿಲ್ಲ. ಗೈಸ್, ಮತ್ತೆ ಯಾರಿಗೆ ಸಹ ಹೇಳ್ಬೇಡಿ, ಇಲ್ಲೊಂದು ಮರ ಉಂಟು, ಅದ್ರ ಅಡಿಯಲ್ಲಿ ಭೂತ ಉಂಟಂತೆ. ಹಾ, ಅಲ್ಲಿ ನೋಡಿ ಕಾಣ್ತುಂಟಾ ಆ ಮರ? ಕಬಕದಿಂದ ಸ್ವಲ್ಪ ಈಚೆ. ನಾನು ಮತ್ತೆ ಅಪ್ಪು ಅಣ್ಣ ಒಂದ್ಸಲ ಬರುವಾಗ ಇಲ್ಲಿ ಒಬ್ಬರು ಕೂತು ಬೆಂಕಿ ಹಾಕ್ತಿದ್ರು ಒಬ್ಬರೇ. ನೋಡಿ ನೋಡಿ, ಕರೆಕ್ಟ್ ನೋಡಿ, ಮರ ನೋಡಿ ನೋಡಿ, ಇಲ್ಲೇ ಕೂತಿದ್ರು ಒಬ್ರು. ಹಾ, ಡ್ಯೂಕಿ ಡ್ಯೂಕತ್ತು.
ಓ ಆಯ್ನ.
ಓ ಶೇ, ಉಂತಲೇನು ಉಂತಲೇನು ಹೆಜ್ಜೆ.
ಗೈಸ್, ಎಲ್ಲಿಯಾದ್ರೂ KTM ಗಾಡಿ ಸಿಕ್ಕಿದ್ರೆ ಇವಳಿಗೆ ಒಂದು ಕೊಡಿ ಆಯ್ತಾ? KTM bike ಇವಳಿಗೆ ಒಂದು ಸಲ ಆದ್ರೂ ಕೊಡಿ.
ಅಂದ್ರೆ ನಂಗೆ ಡ್ಯೂಕ್ ಬಿಡ್ಲಿಕ್ಕೆ ಬರ್ತದಲ್ಲ, ಅದಕ್ಕೆ ಅವ್ರು ಹೇಳುದು.
ತೂಕಲ್ಲ, ಇವಳಿಗೆ ಒಂದು ಸೈಕಲ್ ಓಡಿಸ್ಲಿಕ್ಕೆ ಸಹ ಬರ್ತದೆ.
ಸೈಕಲ್ ಬಿಡ್ಲಿಕ್ಕೆ ಬರ್ತದೆ ಆಯ್ತಾ?
ರೈಲು ಬಿಡ್ಲಿಕ್ಕೆ ಬರ್ತದೆ ನಮ್ಗೆ.
ರೈಲ್ ಆದ್ರೆ ಅದ್ರಲ್ಲಿ ನಾನು ಹುಷಾರಲ್ಲ. ಹಾ, ಏನ್ ಪತ್ತ ಇಂಚ ಪತ್ತಂದ್ರೆ ರೈಲು ಬಿಡ್ರದಲ್ಲಿ ಹುಷಾರಲ್ಲ ನಾನು. ತೂಲೆ ಗೈಸ್, ಹಾ ನೋಡಿ ಗೈಸ್, ನಾವು ಮಿತ್ತೂರು ಬ್ರಿಡ್ಜ್ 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 ಹತ್ರ ಬಂದ್ವಿ.
ಅವಳಿಗೆ ಸರಿ ಬಗ್ಲಿಕ್ಕೆ ಸಹ ಬರುದಿಲ್ಲ,
ಪೆತ್ತಗೊದ್ದೆ.
ಹೊಗಳಿದಾಗೆ ಮಾಡ್ತಾಳೆ.
ಕ್ಲಾಂತ ಮೂವಿ. ಹಾ, ಬಸ್ ಬಸ್, ಬೇರೆ ಬೇರೆ ಕಾರ್ ಬರ್ತುಂಟು, ಬೇರೆ ಬೇರೆ ಕಾರ್ ಬರ್ತುಂಟು.
ಇನ್ನು ಸಹ ಹೋಗ್ಬೇಕೆ?
ಏ, ಅವು ಖಾಲಿ ಮೂಲೆನ ತಿಕ್ಕುನೆ. ಹಾ,
ಮೂಲೆ
ಆಯರೇನಂತ ಈ ನಮ್ಮ ಲಾಕ್ ತೂಪೆ ನಮ್ಮ ಜಾತಿದ ಏರ್ ಗೊತ್ತಂಡ. ನಾವು ಆಗ ಪೆಟ್ರೋಲ್ ಹಾಕಿಕೊಂಡು ಹೋದದ್ದು ಇಲ್ಲಿಂದಲೇ ನೋಡಿ. ಮಿತ್ತೂರ್ ಮಿತ್ತೂರ್ ಎತ್ತಿದ್ವಿ. ಅವ್ವ, ನಾನೊಂಜಿ ಡ್ಯೂಕ್ ಬೋಂಡು ನೋಡಿ, ಅಲ್ಲೊಂದು ನಿಂತಿದೆ ನೋಡಿ. ಗೈಸ್, ನಾವು ಸ್ಪೀಡ್ ಹೋಗ್ತಿದ್ದೇವೆ, ಮತ್ತೆ ನಾನು ಹೆಲ್ಮೆಟ್ ಸಹ ಹಾಕ್ಲಿಲ್ಲ. ಹೋಲ್ ಆಯ್ತೆ, ಸರಿ, ತೂಪುನ ವಿಡಿಯೋ ಬತ್ತುಂಡು. ಆಯ್ತು, ತಿರ್ಗದು ಆ ಸ್ಲೋ ಮೋಷನ್ ಓರ ಕನ್ನಡ ಇಂಚ ತೂಪುನ.
ಸ್ಲೋ ಮೋಷನ್ ನೋಡಿ ಗಾಯ್ಸ್,
ಅಭಿಮಾನಿಗಳೇ ನಮ್ಮನೆ ದೇವರು.
ಹೋಗಿದ್ವಿ ನಾವು, ಅಲ್ಲಿ ಕೂಡ ಹಾಗೆ ಅವಳು ಕೂತಿದ್ದಾಳೆ ಒಬ್ಬನೇ.
ಏ ಚಿರತೆ ಚಿರತೆ ಚಿರತೆ, ಇಲ್ಲಿ ಚಿರತೆ.
ಆ ಗೈಸ್, ನಾನು ಇನ್ನೊಮ್ಮೆ ಬಂಗದಲ್ಲಿ ಫ್ರಂಟ್ ಕ್ಯಾಮರಾ ಆನ್ ಮಾಡಿದ್ದೇನೆ. ನಾವೆಲ್ಲಿ ರೀಚ್ ಆದ್ವಿ?
ಕುಕ್ಕರ ಬೆಟ್ಟು.
ಕುಕ್ಕರ ಬೆಟ್ಟು ಅಂತೆ, ನಂಗೆ ಗೊತ್ತಿಲ್ಲ. ಆದ್ರೂ ನಾವು ರೀಚ್ ಆಗ್ತಾ ಹೌದು, ಎಂತ ಸ್ಪೀಡ್ ಹೋಗುದು.
ಎಲ್ಲ ಹೋಯ್ತು ಹೋಯ್ತು ಹೋಗ್ತಿದ್ದಾರೆ ಗೈಸ್. ಇವಳ ಕೈ ಹೋಗ್ತದೆ ಈಗ. ಇವಳ ಕೈ ಹೋಗ್ತದೆ.
ನಾನಿಲ್ಲಿ ಲಾಕ್ ಮಾಡ್ತಿದ್ದೆ, ನಮ್ಗೆ ಸ್ಪೇಸ್ ಎಲ್ಲ ಬಿಟ್ಟು ಹೋಗ್ಬೇಕು ಅಂತ ಅವ್ರಿಗೆ ಅಷ್ಟು ಗೊತ್ತಿಲ್ವಾ? ಅವು ಏರಿಯಾ ಲೈಟ್ ಮಾಡೋದು. ಅಜ್ಜೇರ್ ಚಾ ಅದು, ಅಜ್ಜೇರ್ ಚಾ ಅದು. ಆ ಉಂಟಲೆ ಅವು.
ದೀಪಕನ್ನಿದ್ದಾರೆ.
ಹಾ ನೋಡಿ, ಇದೆಲ್ಲ ನಮ್ದೇ ತೋಟ,
ಎಲ್ಲ ನಿಮ್ಮದು ಮಾಡಿಸಿದ್ದಾರೆ ಎಲ್ಲ.
ನಮ್ಮದೇ ತೋಟ ಗೈಸ್. ಎಲ್ಲ ನನ್ನ ಅಪ್ಪ ಮಾಡಿಸಿದ್ದು.
ನನ್ನ ಅಮ್ಮೇರು ಮತ್ತೆ ಇವಳ ಅಮ್ಮೇರು ಅಣ್ಣ ತಮ್ಮ ಎಲ್ಲ ಸೇರಿಟ್ಟಿದ್ದಾರೆ.
ಹಾ, ನನ್ನ ಅಮ್ಮೇರ್ ಮತ್ತೆ ಕವಿತಕ್ಕನ ಅಮ್ಮೇರು.
ಎಲ್ಲ ಸೈಟ್ ಎಲ್ಲ ನಮ್ಮದೇ ನೋಡಿ ಎಲ್ಲ.
ಹಾ, ಇದೆಲ್ಲ ನಮ್ಮದೇ. ನನ್ನ ಅಮ್ಮೇರು ಮತ್ತೆ ಕವಿತಕ್ಕನ ಅಮ್ಮೇರು ಅಣ್ಣ ತಮ್ಮ, ಅಣ್ಣ ತಮ್ಮ. ಹಾಗಾಗಿ ಅವರೆಲ್ಲ ಒಟ್ಟಿಗೆಲ್ಲ ಮಾಡಿಸಿದ್ದನ್ನೆಲ್ಲ. ಈ ರೋಡ್ ಕೂಡ.
ಆದ್ರೆ ಅವರು ಹೋದ್ರಲ್ಲ.
ಹಾಗೆ ಇನ್ನು ನಾವು ಇದನ್ನೆಲ್ಲ ಸರಿ ಮಾಡುವ ಅಂತ ಈಗ ನೋಡುದು. ಈ ರೋಡ್ ಕೂಡ ನಮ್ಮ ಅಪ್ಪವೇ ಮಾಡಿದ್ದು.
ರೋಡು ನಿನ್ನಪ್ಪ ಮಾಡಿದ್ದು.
ಪುತ್ತೂರಿಗೆ ಹೋಗಿ ಬಂದು ಹೇಗೆ ಆಗ್ತುಂಟು ನಿಮಗೆ?
ಬೆನ್ನು ನೋವಾಗ್ತುಂಟು ಈಗ.
ಬೆನ್ನು ನೋವಾಗ್ತುಂಟಂತೆ ಪಾಪ. ನಾನ್ ಹೇಳಿದಲ್ಲ ನಂಗೆ ಗಾಡಿ ಬಿಟ್ಟು ಹೋಗ್ಲಿಕ್ಕೆ
ಈಗ ಲಾರಿ ಬರ್ತುಂಟು ಈಗ, ಗಾಡಿ ಬಿಡ್ಲಿಕ್ಕೆಲ್ಲ.
ಎಂತ ಬೂರಿಯರ ನೋಡಿ ಎಂತವ ಆಗಿದೆ ಗೈಸ್, ಎಂತಂದು ಗೊತ್ತಿಲ್ಲ. ಆ ಇದು ಕವಿತಕ್ಕನಪ್ಪ ಕಟ್ಟಿಸಿದ್ದು ಇಂಡಿಯನ್ ಆಡಿಟೋರಿಯಂ. ಯಾನ್ ಆಂಡ ಮೂಲೆ ಮದಿಮೆ ಆಪುಂಡು. ಆ ಈ ತಿಂಗ್ಳು ಓಡೆತ್ಯಾ ಕೊಡ ಜನ.
ಎಂತ ಗೊತ್ತುಂಟಾ, ಆ ಹಾಲಲ್ಲಿ ನಿಮಗೆ ಮದುವೆ ಬೆಳಿಗ್ಗೆಯಿಂದ 3 ಗಂಟೆ ತನಕ, ಮತ್ತೆ ಹಣ ಕೊಟ್ಟು ಹೋದ್ರೆ.
ಆ ಆ ಆ ಅಷ್ಟೊತ್ತಾಗುವಾಗ ನಮ್ಮ ಫೋಟೋ ಶೂಟೇ ಆಗಿರ್ಲಿಕ್ಕಿಲ್ಲ.
ಮದುವೆ ಬಾರಿಗೆ ಗಾಡಿ ಅಲ್ವಾ? ಇನ್ನೊಂದು 2 ಕಿಲೋಮೀಟರ್ ಉಂಟು.
ಛೇ. ಗಾಯ್ಸ್, ಕೊಡಜೆಗೆ ರೀಚ್ ಆದ್ವಿ. ನಂಗೆ ಸಹ ಬೆನ್ನು ನೋವಾಗ್ತಾ ಉಂಟುಂದು ನೋಡಿ ಗಾಯ್ಸ್. ಅನಂತಾಡಿ ಆಯ್ಡೋರು ಈ ಎಡನೆ ಕಾರಿಪ್ಪಲೆ ಕನ್ಪಿ. ನಮ್ಮೆಲ್ಲ ಲೈನ್ ಉಂತಿಜ ಕೈದಕ್ಕ ಅದ ತುಲೆ ತುಲೆ ಆಯ್ಡೋರು ಈ ಎಡನೆ ಇತ್ತುಲೆಗ ಮನ್ಪಿ. ಕಟ್ಟಿಜಾರಯೇ ಅಂಚ ಪೆರಾಜೆಗೆ ರೀಚ್ ಆದ್ವಿ. ದಾದಾ ಏರ್ ಹಾ ಅರ್ಥ ಇಜ್ಜಿ. ಹಾ ಹಾ, ಮೂಲೆನಾ? ನೋಡಿ ನೋಡಿ, ಮೊನ್ನೆ ಸಾದಿಗುಕ್ಕು ಜಾತ್ರೆಗೆ ಹೋಗಿ ಬರುವಾಗ ಕವಿತಕ್ಕನವರು ಇಲ್ಲಿ ಎಂತ ಬಿಳಿದು ಕಂಡಿತಂತೆ. ಹತ್ತಿರ ಬಂದು ನೋಡುವಾಗ ಯಾರೋ ಒಬ್ಬ ಮನುಷ್ಯ ಅಂತೆ, ದೂರದಿಂದ ನೋಡುವಾಗ ತಲೆ ಇಲ್ಲ ಅಂತೆ. ಅದೆಂತ ಅಂತ ಹೇಳಿದ್ರೆ ಅವರು ತಲೆ ತಿರುಗಿಸಿದ್ದಾರೆ. ಶ್ಯೆ. ಗೈಸ್, ಫೈನಲಿ ಶಾಪಿಂಗ್ ಎಲ್ಲ ಮುಗಿಸಿ ನಾವು ಮನೆ ರೀಚ್ ಆಗ್ತಾ ಬಂದ್ವಿ. ತುಂಬಾ ಖುಷಿ ಆಗ್ತುಂಟು. ಮಧ್ಯಾಹ್ನ ಹೋಗಿದ್ದೇವೆ, ಪಾಪ ಮಗು ಒಬ್ಬಳೆ ಮನೆಯಲ್ಲಿ. ಲಾರಿ ಬರ್ತುಂಟು. ನೋಡಿ ಗಾಯ್ಸ್, ಮೇಕಪ್ ಎಲ್ಲ ಹೋಗಿದೆ. ನ್ಯಾಚುರಲ್ ಬ್ಯೂಟಿ, ನ್ಯಾಚುರಲ್ ಬ್ಯೂಟಿಯಲ್ಲಿ ಇದ್ದೇವೆ ನಾನು ಮತ್ತು ಕವಿತಕ್ಕ. ಅಪ್ಪ ಪೊಲೀಸ್ ಮಾಣಿ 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 ಮಾಣಿ. ಹಾ? ಅಂದ. ಹಾ, ಗೊತ್ತಾಯ್ತು. ಇನ್ನು ನಮ್ಮನ್ನು ಯಾರು ಸಹ ಹಿಡಿಯುವವರಿಲ್ಲ. ನಮ್ದೇ ನಮ್ದೇ ಸಾಮ್ರಾಜ್ಯ ಅದೇ. ಇತ್ತಿದುಲೆಗೆ ಅಕ್ಕ ಹೋಯ್ತು ಒಬ್ನೆ. ಕಂಬಳ ರಸ್ತೆ. ನಾಯ್ದ ಮಗನ ತುಲೆ ಏತ್ಲಲ್ಲಿರು. ನೋಡಿ ಗೈಸ್, ನಾವು ರೀಚ್ ಆದ್ವಿ, ನಾವು ರೀಚ್ ಆದ್ವಿ ನಮ್ಮ ಮನೆಗೆ. ಮಾಮ.